ಅದು ಇಪ್ಪತ್ತೆರಡು ವರ್ಷದ ಹಿಂದೆ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದ್ದ ಮರ್ಡರ್ ಕೇಸ್. ಪ್ರಿಯಕರನಿಗಾಗಿ ನಿಶ್ಚಿತಾರ್ಥ ಮಾಡ್ಕೊಂಡಿದ್ದ ಹುಡುಗನನ್ನೇ ಭೀಕರವಾಗಿ ಕೊಲೆ ಮಾಡಿದ್ಲು. ಇಷ್ಟು ದಿನ ಬೇಲ್ ಮೇಲೆ ಹೊರಬಂದು ಹಾಯಾಗಿದ್ದವಳಿಗೆ ಜೈಲೂಟವೇ ಪರ್ಮನೆಂಟ್ ಆಗಿದೆ.
ರಿಂಗ್ ರೋಡ್ ಸುಂದರಿಗೆ ಜೀವ ಇರೋವರೆಗೂ ಜೈಲು. ಗೆಳೆಯನಿಗಾಗಿ ಭಾವಿ ಗಂಡನ ಕೊಂದವಳಿಗೆ ಕಂಬಿ ಖಾಯಂ. ಮೀನಿನ ಹೆಜ್ಜೆಯನ್ನಾದ್ರೂ ಕಂಡು ಹಿಡಿಯಬಹುದು, ಆದರೆ ಹೆಣ್ಣಿನ ಮನದಾಳವನ್ನ ಅರಿತವರಿಲ್ಲ ಅಂತಾರಲ್ಲ, ಈ ಮಾತು ನೂರಕ್ಕೆ ನೂರು ಸತ್ಯ. ಯಾಕಂದ್ರೆ ಈ ಸುಂದರಿ ಹಿಂದೆ ಇದ್ದಿದ್ದು ಯಾರೂ ಊಹಿಸದಂತಹ ಕರಾಳ ಕಥೆ. ಈಕೆಯ ಚೆಲುವೇ ಈಕೆಗೆ ಆಭರಣ, ಈಕೆಯ ಅಂದವೇ ಈಕೆಯ ವಯ್ಯಾರ. ಸೌಂದರ್ಯವನ್ನೇ ನಾಚಿಸುವಂತಿದ್ದವಳು ಅದೊಂದು ರಾತ್ರಿ ರಣರಾಕ್ಷಸಿಯಾಗಿದ್ದಳು. ಪ್ರೀತಿಸಿದ ಗೆಳೆಯನಿಗಾಗಿ ಭಾವಿ ಗಂಡನನ್ನೇ ಕೊಂದು ಕೇಕೆ ಹಾಕಿದ್ಲು. ನಂತರ ಜಾಮೀನಿನ ಮೇಲೆ ಹೊರಬಂದವಳಿಗೀಗ ಮತ್ತೆ ಕಂಬಿ ಹಿಂದೆ ಸೇರೋ ಕಾಲ ಬಂದಿದೆ. ಸುಪ್ರೀಂ ಕೋರ್ಟಲ್ಲಿ ಜಾಮೀನು ಪಡೆದವಳಿಗೆ ಸುಪ್ರೀಂ ಕೋರ್ಟ್ನಲ್ಲೇ ಜೀವಾವಧಿ ಶಿಕ್ಷೆಯಾಗಿದೆ. ಎರಡು ಸಾವಿರದ ಮೂರರಲ್ಲಿ ನಡೆದಿದ್ದ ಟೆಕ್ಕಿ ಗಿರೀಶ್ ಕೊಲೆ ಪ್ರಕರಣ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿತ್ತು. ಸುಂದರಿಯ ಸಂಚು ತಿಳಿದವರು ಅಕ್ಷರಶಃ ಕಂಗಾಲಾಗಿ ಹೋಗಿದ್ರು. ಪೊಲೀಸರು ಕೋಳ ತೊಡಸ್ತಾ ಇದ್ದಂತೆ ಜೈಲಲ್ಲೇ ಕೊಳೆಯುವಂತಾಗಿದ್ದವರಿಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಸುಪ್ರೀಂ ಕೋರ್ಟ್ ಜಾಮೀನು ನೀಡಿತ್ತು. ಅಂದಿನಿಂದ ಬೇಲ್ ಮೇಲೆ ಓಡಾಡಿಕೊಂಡಿದ್ದವರಿಗೆ ಈಗ ಅದೇ ಸುಪ್ರೀಂ ಕೋರ್ಟ್ ಬಿಗ್ ಶಾಕ್ ಕೊಟ್ಟಿದೆ. ಕೊಲೆ ಪ್ರಕರಣದ ನಾಲ್ವರು ಆರೋಪಿಗಳಿಗೆ ಜೀವಾವಧಿ ಶಿಕ್ಷೆ ನೀಡಿದೆ. ಅಷ್ಟೇ ಅಲ್ಲ, ಎಂಟು ವಾರದೊಳಗೆ ಪೊಲೀಸರ ಮುಂದೆ ಶರಣಾಗುವಂತೆ ಸೂಚನೆ ನೀಡಿದೆ.
ಇವರಿಬ್ಬರು ಜಡ್ಜ್ ಸ್ಪೆಷಲ್ ಜ ಬೆಂಚ್ ಕಾನ್ಸ್ಟಿಟ್ಯೂಟ್ ಮಾಡಿ ಅಲ್ಲಿ ಡಿಸೈಡ್ ಆಗಿತ್ತು.
ಹೈಕೋರ್ಟಲ್ಲಿ.
Judgment was written by N Anand.
N Anand.
Session court judgment, high court judgment within a span of five six months.
ಹಾಂ.
Immediately they went in appeal because they were in custody. They were throughout custody, except her.
Sir.
A four was granted bail.
Okay okay.
ಇಪ್ಪತ್ತೆರಡು ವರ್ಷದಿಂದೆ ಕೊಲೆ, ಉಸಿರಿರೋವರೆಗೂ ಜೈಲಿನ ಬಲೆ. ಇವಳ ಚಂದದ ಹಿಂದೊಂದು ಕರಾಳ ಕಥೆ ಇದೆ. ಜೂನಿಯರ್ ಹಿಂದೆ ಬಿದ್ದವಳು ಬಾವಿ ಗಂಡನಿಗೆ ಗೋರಿ ಕಟ್ಟಿದ ರಕ್ತ ಚರಿತ್ರೆ ಇದು. ಅದು ಎರಡು ಸಾವಿರದ ಮೂರನೇ ಇಸ್ವಿ. ಬಿಎಂಎಸ್ ಕಾಲೇಜಿನಲ್ಲಿ ಐದನೇ ಸೆಮೆಸ್ಟರ್ ಕಾನೂನು ವಿದ್ಯಾಭ್ಯಾಸ ಮಾಡ್ತಾ ಇದ್ದ ಶುಭಾಗೆ ಅದೇ ಕಾಲೇಜಿನಲ್ಲಿ ಓದುತ್ತಾ ಇದ್ದ ತನ್ನ ಜೂನಿಯರ್ ಅರುಣ್ ವರ್ಮಾ ಮೇಲೆ ಮನಸ್ಸಾಗಿತ್ತು. ಇಬ್ರೂ ಕೂಡ ಪ್ರೀತಿ ಪ್ರೇಮ ಅಂತ ಪ್ರಪಂಚವನ್ನೇ ಮರೆತಿದ್ರು. ಮನೆಯಲ್ಲಿ ಮದುವೆ ಮಾತುಕತೆ ಶುರುವಾಗುತ್ತಿದ್ದಂತೆ ಶುಭಾಳ ಪ್ರೇಮಕಥೆ ತೆರೆದುಕೊಂಡಿತ್ತು. ಆದ್ರೆ ಇವಳ ಮನೆಯಲ್ಲಿ ಮಗಳ ಪ್ರೀತಿಯನ್ನ ಒಪ್ಪೋದಕ್ಕೆ ಯಾರೂ ರೆಡಿ ಇರಲಿಲ್ಲ. ಹೀಗಾಗಿ ಬಲವಂತವಾಗಿ ಸಾಫ್ಟ್ವೇರ್ ಎಂಜಿನಿಯರ್ ಗಿರೀಶ್ ಅನ್ನೋರ ಜೊತೆ ಮದುವೆ ನಿಶ್ಚಯ ಮಾಡಿದ್ರು. ಒಲ್ಲದ ಮನಸ್ಸಲ್ಲೇ ಎಂಗೇಜ್ಮೆಂಟ್ ಕೂಡ ಮಾಡಿಕೊಂಡಿದ್ದಳು.
ಮನಸ್ಸಿಲ್ಲದ ಮನಸ್ಸಲ್ಲಿ ಉಂಗುರ ತೊಡಿಸಿದವಳಿಗೆ ಭಾವಿ ಗಂಡನದ್ದೇ ಚಿಂತೆಯಾಗಿತ್ತು. ಈ ಮದುವೆ ನಿಲ್ಲಿಸಬೇಕು ಅಂದ್ರೆ ಭಾವಿ ಗಂಡನ ಉಸಿರನ್ನೇ ನಿಲ್ಲಿಸಬೇಕು ಅನ್ನೋ ನಿರ್ಧಾರಕ್ಕೆ ಬಂದಿದ್ಲು. ಹೀಗಾಗಿ ತನ್ನ ಪ್ರಿಯಕರನ ಜೊತೆ ಕೂತ್ಕೊಂಡು ಪಕ್ಕಾ ಪ್ಲಾನ್ ರೆಡಿ ಮಾಡಿದ್ಲು. ಒಂದಿನ ಹೋಟೆಲ್ಗೆ ಹೋಗೋಣ ಅಂತ ಗಿರೀಶ್ನನ್ನ ಕರ್ಕೊಂಡು ಬಂದವಳು ರಿಂಗ್ ರೋಡ್ನ ಜಂಬೋ ಪಾಯಿಂಟ್ನಲ್ಲಿ ನಿಲ್ಲಿಸಿದ್ಲು. ವಿಮಾನಗಳ ಹಾರಾಟ ನೋಡೋ ನೆಪದಲ್ಲಿ ಕಿರುನಗೆ ಬೀರ್ತಿದ್ದವಳು ಒಂದೇ ಒಂದು ಕ್ಷಣದಲ್ಲಿ ರಣರಾಕ್ಷಸಿಯಾಗಿದ್ಲು. ಮೊದಲೇ ಪ್ಲಾನ್ ಮಾಡಿದಂತೆ ಫೀಲ್ಡ್ಗಿಳಿದ ಹಂತಕರು ಶುಭಾಳ ಜೊತೆಗಿದ್ದ ಗಿರೀಶ್ನನ್ನ ಒಂದೇ ಏಟಿಗೆ ಹೊಡೆದು ಕೊಂದಿದ್ರು. ಬೆಂಗಳೂರಿನ ವಿವೇಕನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗ್ತಾ ಇದ್ದಂತೆ ಮೊದಲು ಶುರುವಾಗಿದ್ದೆ ಶುಭಾಳ ವಿಚಾರಣೆ. ಮೊದಲೆಲ್ಲ ನನಗೇನು ಗೊತ್ತಿಲ್ಲ ಅಂತಿದ್ದವಳು ಕೊನೆ ಕೊನೆಗೆ ಸತ್ಯ ಕಕ್ಕಿದ್ದಳು. ತನ್ನ ಪ್ರಿಯತಮ ಜೊತೆ ಇನ್ನಿಬ್ಬರ ಹೆಸರನ್ನೂ ಬಾಯ್ಬಿಟ್ಟಿದ್ಲು. ಸುದೀರ್ಘ ವಿಚಾರಣೆ ನಡೆಸಿದ ಹೈಕೋರ್ಟ್ ಜೀವಾವಧಿ ಶಿಕ್ಷೆ ಪ್ರಕಟ ಮಾಡಿತ್ತು. ಆದರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಹಂತಕರು ಸುಪ್ರೀಂ ಕದ ಬಡಿದು ಜಾಮೀನು ಪಡೆದು ಬಂದಿದ್ರು. ಅವತ್ತಿನಿಂದ ಇವತ್ತಿನವರೆಗೂ ಜಾಮೀನಿನ ಮೇಲೆ ಓಡಾಡ್ಕೊಂಡಿದ್ರು. ಆದ್ರೀಗ ಸುಪ್ರೀಂ ಕೋರ್ಟ್ ಸಹ ಹೈಕೋರ್ಟ್ ಆದೇಶ ಎತ್ತಿ ಹಿಡಿದಿದೆ. ಎಂಟು ವಾರದೊಳಗೆ ಮತ್ತದೇ ಕಂಬಿ ಹಿಂದೆ ಸೇರುವಂತೆ ಸೂಚನೆ ನೀಡಿದೆ. ಇದರ ಜೊತೆಗೆ ಕ್ಷಮಾದಾನ ಕೋರಿ ರಾಜ್ಯಪಾಲರಿಗೆ ಮನವಿ ಪತ್ರ ನೀಡೋದಕ್ಕೆ ಅವಕಾಶವನ್ನೂ ನೀಡಿದೆ. ಹೀಗಾಗಿ ರಾಜ್ಯಪಾಲರು ಕ್ಷಮೆ ನೀಡ್ತಾರಾ ಇಲ್ವಾ ಅನ್ನೋ ಕುತೂಹಲ ಕಾಡೋದಕ್ಕೆ ಶುರುವಾಗಿದೆ. Gangadhar Vagata, crime bureau, news eighteen.
ಚತುರ್ಭಾಷಾ ದೇವಸುಂದರಿ ಮಣ್ಣಲ್ಲಿ ಮಣ್ಣಾಗಿದ್ದಾಳೆ. ನಿನ್ನೆ ಕೊನೆಯುಸಿರೆಳೆದಿದ್ದಂತಹ ಸರೋಜಮ್ಮ ಹುಟ್ಟೂರಲ್ಲಿ ಚಿರನಿದ್ರೆಗೆ ಜಾರಿದ್ದಾರೆ. ಇನ್ನು ಅಗಲಿದ ಹಿರಿಯ ನಾಯಕಿಯ ಕೊನೆ ಕ್ಷಣಗಳ ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ.
ಅವರ ನಿಧನ ಇಡೀ ಚಿತ್ರರಂಗಕ್ಕೆ ದೊಡ್ಡ ಆಘಾತವನ್ನು ಉಂಟು ಮಾಡಿದೆ.
ಹಿರಿಯ ಜೀವ ನಮ್ಮ ಜೊತೆ ಇರಬೇಕಾಗಿತ್ತು, ನಾವು ಕಳ್ಕೊಂಡಿದ್ದೀವಿ. ಹಿರಿಯರಿಲ್ಲದ ಮನೆ ನಮ್ಮ ಚಿತ್ರರಂಗ ಆಗ್ತಾ ಇದೆ.
ಕನ್ನಡ ಚಿತ್ರರಂಗದ ಮೇರುಕೊಂಡಿಯೊಂದು ಕಳಚಿದೆ. ಚತುರ್ಭಾಷೆಯಲ್ಲಿ ಮಿಂಚಿದ ಮಿನುಗು ತಾರೆಯೊಂದು ಮತ್ತೆಂದೂ ಕಾಣದಂತೆ ಜಾರಿ ಹೋಗಿದೆ. ಸರೋಜಮ್ಮ ಮಣ್ಣಲ್ಲಿ ಮಣ್ಣಾಗಿದ್ದು ಹುಟ್ಟೂರಲ್ಲಿ ತಾಯಿ ಪಕ್ಕವೇ ಚಿರನಿದ್ರೆಗೆ ಜಾರಿದ್ದಾರೆ. ಲಕ್ಷಾಂತರ ಅಭಿಮಾನಿಗಳು ಮೂವರು ಮಕ್ಕಳನ್ನ ಬಿಟ್ಟು ಮತ್ತೆಂದೂ ಬಾರದ ಲೋಕಕ್ಕೆ ಪಯಣ ಬೆಳೆಸಿದ್ದಾರೆ.
ಸರೋಜಮ್ಮ ಇಲ್ಲದ ಕನ್ನಡ ಚಿತ್ರರಂಗ ಬಡವಾಗಿ ಹೋಗಿದೆ. ನಿನ್ನೆಯಿಂದಲೂ ಸರೋಜಮ್ಮ ಅವರನ್ನ ನೋಡೋದಕ್ಕೆ ಜನಸಾಗರವೇ ಹರಿದು ಬರ್ತಿತ್ತು. ಇವತ್ತು ಕೂಡ ಬೆಳಗ್ಗೆ ಅಪಾರ ಅಭಿಮಾನಿಗಳು ಅಗಲಿದ ಚೇತನಕ್ಕೆ ನಮನ ಸಲ್ಲಿಸಿದ್ರು. ಬೆಳಗ್ಗೆ ಹನ್ನೊಂದು ಗಂಟೆವರೆಗೂ ಮಲ್ಲೇಶ್ವರಂನಲ್ಲಿರೋ ಸರೋಜಮ್ಮ ಅವರ ನಿವಾಸದಲ್ಲೇ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿತ್ತು. ಹಿರಿಯ ನಟಿ ಉಮಾಶ್ರೀ ಹಾಗೂ ನಟ ಗಣೇಶ್ ಆಗಮಿಸಿದ್ದು ಹಿರಿಯ ಜೀವಕ್ಕೆ ಅಂತಿಮ ವಿದಾಯ ಹೇಳಿದರು.
ಅವರ ಚಿತ್ರ ಜೀವನದ ಬದುಕು ಮತ್ತು ಅವರ ನಿಜ ಬದುಕು ಎರಡೂ ಕೂಡ ಎಲ್ರಿಗೂ ಒಂದು ಪ್ರೇರಣೆ. ಹೆಂಗೆ ಬದುಕಬೇಕು, ಚಿತ್ರ ಜೀವನದಲ್ಲಿ ಹೆಂಗಿರಬೇಕು, ನಿಜ ಜೀವನದಲ್ಲಿ ಹೆಂಗೆ ಬದುಕಬೇಕು ಅಂತ. ಅವರ ಇಡೀ ಕುಟುಂಬಕ್ಕೆ ಹಾಗೆ ಅವರ ಅಭಿಮಾನಿಗಳಿಗೆ ಈ ನೋವನ್ನು ಭರಿಸೋ ಶಕ್ತಿ ಆ ದೇವರು ಕೊಡಲಿ ಅಂತ ಕೇಳ್ಕೊತೀನಿ.
ಅತ್ಯಂತ ಪ್ರಬುದ್ಧವಾದಂತಹ ಹಾಗೂ ದಕ್ಷಿಣದ ಧ್ರುವತಾರೆ ಅಂತಲೇ ಅನ್ನಿಸ್ಕೊಂಡಿದ್ದಂತಹ ಮೇರು ನಟಿ ಇವತ್ತು ನಮ್ಮ ಜೊತೆಯಲ್ಲಿ ಇಲ್ಲ ಅಂತ ಅನ್ನೋದು ಬಹಳ ದುಃಖದ ಸಂಗತಿ. ಹಿರಿಯ ಜೀವ ನಮ್ಮ ಜೊತೆ ಇರಬೇಕಾಗಿತ್ತು, ನಾವು ಕಳ್ಕೊಂಡಿದ್ದೀವಿ. ಹಿರಿಯರಿಲ್ಲದ ಮನೆ ನಮ್ಮ ಚಿತ್ರರಂಗ ಆಗ್ತಾ ಇದೆ.
ಇನ್ನು ಸರೋಜಮ್ಮ ಅವರ ನಿವಾಸಕ್ಕೆ ಆಗಮಿಸಿದ ಸಿಎಂ ಸಿದ್ದರಾಮಯ್ಯ ಅಗಲಿದ ದೇವಸುಂದರಿಗೆ ಕಂಬನಿ ಮಿಡಿದ್ರು. ಕನ್ನಡ ಚಿತ್ರರಂಗ ಬೆಳೆಯೋದಕ್ಕೆ ಇವರ ಕೊಡುಗೆ ಅಪಾರ. ಅಗಲಿದ ನಾಯಕಿಯ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಅಂತ ನಮನ ಸಲ್ಲಿಸಿದರು.
ಸರೋಜಾದೇವಿಯವರು ಅವರ ನಿಧನ ಇಡೀ ಚಿತ್ರರಂಗಕ್ಕೆ ದೊಡ್ಡ ಆಘಾತವನ್ನು ಉಂಟು ಮಾಡಿದೆ. ಸರ್ಕಾರದ ವತಿಯಿಂದ ಸ್ಟೇಟ್ ಆನರ್ ಅನ್ನು ಕೊಡ್ತಾ ಇದ್ದೀವಿ.
ಬೆಳಗ್ಗೆ ಹನ್ನೊಂದು ಮೂವತ್ತರ ಸುಮಾರಿಗೆ ತೆರೆದ ವಾಹನದಲ್ಲಿ ಸರೋಜಮ್ಮ ಅವರ ಪಾರ್ಥಿವ ಶರೀರವನ್ನ ದಾರಿಯುದ್ದಕ್ಕೂ ನಿಂತಿದ್ದ ಅಭಿಮಾನಿಗಳು ಹೂಮಳೆ ಸುರಿಸಿದ್ರು. ಮೂರು ಗಂಟೆ ಸುಮಾರಿಗೆ ಹುಟ್ಟೂರಿಗೆ ಆಗಮಿಸುತ್ತಿದ್ದಂತೆ ಎಲ್ಲರ ಕಣ್ಣಾಲಿಗಳು ತುಂಬಿ ಹೋಗಿದ್ವು. ಈ ವೇಳೆ D C M D K Shivakumar, C P Yogeshwar, Rockline Venkatesh, ನಟಿ ಜಯಮಾಲಾ, ಸಾರಾ ಗೋವಿಂದ್ ಸೇರಿದಂತೆ ಹಲವು ನಟ ನಟಿಯರು ಭಾಗಿಯಾಗಿದ್ದರು.
ಭಾಳ ಚಿಕ್ಕ ವಯಸ್ಸಿನಲ್ಲೇ ಭಾರತ ಸರ್ಕಾರದ ಪದ್ಮವಿಭೂಷಣ್ ಪ್ರಶಸ್ತಿ ಈ ವಯಸ್ಸಿನಲ್ಲಿ, ಆ ವಯಸ್ಸಿನಲ್ಲಿ ಯಾರೂ ಕೂಡ ಪಡ್ಕೊಂಡಿರಲಿಲ್ಲ ಆ ಕಾಲದಲ್ಲಿ. ಪ್ರತಿಮೆ ಮುಖ್ಯ ಅಲ್ಲ, ನಾವು ಮುಂದಿನ ದಿನದಲ್ಲಿ ಏನು ಮಾಡಬೇಕು ಅಂತ ಹೇಳಿ ನಾವು ಚರ್ಚೆ ಮಾಡ್ತೇವೆ.
ನಮಗೆಲ್ಲರಿಗೂ ಕೂಡ ಭಾಳ ನೋವು. ಇಂಥ ದೊಡ್ಡ ಕಲಾವಿದೆ ಒಬ್ಬ, ನಮಗೊಂಥರ ಹೆಮ್ಮೆನೂ ಇದೆ ನಮ್ಮ ನಮ್ಮ ತಾಲೂಕಿನವರು, ನಮ್ಮೂರಿನವರು ಅಂತೇಳಿ. ಆದರೆ ಅವರ ಸಾವು ಭಾಳ ಎಲ್ಲರೂ ಹೇಳ್ತಾರೆ, ತುಂಬ ಚ ಚೆನ್ನಾಗಿದ್ದರು, ಇದ್ದಕ್ಕಿದ್ದಂಗೆ ಸತ್ತರು ಅಂದರೆ ಯಾವುದೇ ರೀತಿಯ ಬೇರೆಯವ್ರಿಗೆ ತೊಂದರೆ ಆಗದಂಗೆ ಅವರು ಇವತ್ತು ನಮ್ಮ ನಗಲು ಹೋಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ.
ದಶವಾರದ ಮನೆ ಹಾಗೂ ತೋಟ ಅಂದ್ರೆ ಸರೋಜಮ್ಮಗೆ ಇನ್ನಿಲ್ಲದ ಪ್ರೀತಿ. ಹೀಗಾಗಿ ಹುಟ್ಟೂರು ಮನೆಯಲ್ಲಿ ಪಾರ್ಥಿವ ಶರೀರಕ್ಕೆ ಅಂತಿಮ ಪೂಜೆ ಸಲ್ಲಿಸಿ ಹೂವಿನ ಪಲ್ಲಕ್ಕಿಯಲ್ಲಿ ಮೆರವಣಿಗೆ ಮಾಡಿದ್ರು. ನಂತರ ಒಕ್ಕಲಿಗ ಸಂಪ್ರದಾಯದಂತೆ ಸರೋಜಮ್ಮ ಅವರ ತಾಯಿಯ ಸಮಾಧಿ ಪಕ್ಕದಲ್ಲೇ ಅಂತ್ಯಕ್ರಿಯೆ ನೆರವೇರಿಸಲಾಯಿತು.
ಒಟ್ನಲ್ಲಿ ಆರು ದಶಕಗಳ ಕಾಲ ಚತುರ್ಭಾಷಾ ಪ್ರೇಕ್ಷಕರನ್ನ ರಂಜಿಸಿದ ಹಿರಿಯ ಜೀವ ಭೂತಾಯಿಯ ಮಡಿಲು ಸೇರಿದೆ. ಹುಟ್ಟೂರಲ್ಲೇ ತಾಯಿ ಪಕ್ಕದಲ್ಲೇ ಚಿರನಿದ್ರೆಗೆ ಜಾರಿದ್ದಾರೆ. Bureau report, news eighteen Kannada.
ಆ ಹೆಣ್ಮಗಳಿಗೆ ಜಸ್ಟ್ ಹನ್ನೆರಡು ವರ್ಷ, ಆ ಯುವಕನಿಗೆ ಇಪ್ಪತ್ಮೂರು ವರ್ಷ. ಇಬ್ರದ್ದು ಬದುಕಿ ಬಾಳಬೇಕಿದ್ದ ವಯಸ್ಸು. ಆದ್ರೆ ಹೃದಯಾಘಾತ ಅನ್ನೋ ಹೆಮ್ಮಾರಿಯ ಹೊಡೆತಕ್ಕೆ ಸಿಲುಕಿದವರು ದುರಂತ ಅಂತ್ಯ ಕಂಡಿದ್ದಾರೆ. ಹೃದಯಕ್ಕೆ ಆಘಾತ, ಎಳೆ ಜೀವಗಳು ಸ್ತಬ್ಧ. ಹನ್ನೆರಡು ವರ್ಷದ ಬಾಲಕಿಯ ಹೃದಯ ಸ್ತಂಭನ. ಹೃದಯಾಘಾತ ಅನ್ನೋ ಹೆಮ್ಮಾರಿಗೆ ಇನ್ನೆಷ್ಟು ಜೀವಗಳ ಬಲಿ ಬೇಕೋ ಗೊತ್ತಾಗ್ತಿಲ್ಲ. ದಿನಕ್ಕೆ ಒಬ್ರು, ಇಬ್ರು, ಮೂವರು ಅಂತ ಮೇಲಿಂದ ಮೇಲೆ ಎದೆ ಬಡಿತ ನಿಲ್ತಾನೇ ಇದೆ. ಅದ್ರಲ್ಲೂ ಚಿಕ್ಕ ಚಿಕ್ಕ ಮಕ್ಕಳು ಸಹ ಸಾಯೋದಿಕ್ಕೆ ಶುರುವಾಗಿದ್ದಾರೆ. ಇಷ್ಟು ದಿನ ಯುವಕ ಯುವತಿಯರನ್ನ ಕಾಡ್ತಾ ಇದ್ದ ಹೃದಯಾಘಾತ ಮಕ್ಕಳ ಜೀವವನ್ನು ಬಲಿ ಪಡೀತಿದೆ. ಈ ಹೆಣ್ಮಗಳನ್ನ ನೋಡ್ತಿದ್ರೆ ಅಯ್ಯೋ ದೇವ್ರೇ, ನೀನೆಷ್ಟು ಕ್ರೂರಿ ಅನಿಸುತ್ತೆ. ಮುದ್ದು ಮುದ್ದಾಗಿ ನೋಡೋದಕ್ಕೆ ತುಂಬಾನೇ ಲಕ್ಷಣವಾಗಿದ್ದಾಳೆ. ಬಳ್ಳಾರಿ ಜಿಲ್ಲೆಯ ಸಂಡೂರು ತಾಲೂಕಿನ ಕಾಳಿಂಗೇರಿ ಗ್ರಾಮದ ದೀಕ್ಷಾಗೆ ಇನ್ನೂ ಜಸ್ಟ್ ಹನ್ನೆರಡು ವರ್ಷ. ಆರನೇ ತರಗತಿಯಲ್ಲಿ ಓದ್ತಿದ್ದವಳು ಹೆತ್ತವರ ಪಾಲಿನ ಮುದ್ದು ಮಗಳಾಗಿದ್ಲು. ಸದಾ ನಗುಮುಖದಿಂದ ಇರ್ತಿದ್ದವಳ ನಗು ನೋಡೋದಕ್ಕೆ ಆ ದೇವ್ರಿಗೆ ಆಗ್ಲಿಲ್ಲ ಅನ್ಸುತ್ತೆ. ಹಾರ್ಟ್ ಅಟ್ಯಾಕ್ ರೂಪದಲ್ಲಿ ಬಂದವ ಜೀವವನ್ನೇ ಕಿತ್ಕೊಂಡು ಹೋಗಿದ್ದಾನೆ. ಎಂದಿನಂತೆ ಶಾಲೆಗೆ ಹೋಗ್ತಿದ್ದವಳು ಕುಸಿದು ಬಿದ್ದಲ್ಲೇ ಉಸಿರು ಚೆಲ್ಲಿದ್ದಾಳೆ. ಇಪ್ಪತ್ತೆರಡು ದಿನದ ಹಿಂದೆ ಮದುವೆ, ನಿಂತೇ ಹೋಯ್ತು ಹೃದಯ. ಕಲ್ಲು ರೂಪದ ಭಗವಂತ ಆಸೆ ಹುಟ್ಟಿಸೋದ್ಯಾಕೆ, ಹತ್ತಾರು ಕನಸುಗಳನ್ನ ಬಿತ್ತೋದ್ಯಾಕೆ, ಕೊನೆಗೆ ಎಲ್ಲವನ್ನೂ ಕೊಟ್ಟಂತೆ ಮಾಡಿ ಕಿತ್ಕೊಂಡು ಹೋಗೋದ್ಯಾಕೆ? ಈ ಯುವಕನ ಬಾಳಲ್ಲೂ ಆ ಭಗವಂತ ಅನಿಸಿಕೊಂಡವ ಮೋಸದ ಹೊಡೆತ ಕೊಟ್ಟಿದ್ದಾನೆ. ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಹೊಸಕೆರೆ ಬಳಿಯ ಅರೇಹಳ್ಳಿ ಗ್ರಾಮದ ಸಿದ್ದೇಶ್ವರ್ಗೆ ಇನ್ನೂ ಜಸ್ಟ್ ಇಪ್ಪತ್ಮೂರು ವರ್ಷ. ಐಟಿಐ ಓದ್ತಿದ್ದವ ಮನೆ ಜವಾಬ್ದಾರಿಯನ್ನು ಹೊತ್ಕೊಂಡಿದ್ದ. ಇತ್ತೀಚೆಗೆ ಸಂಬಂಧಿಕರ ಹುಡುಗಿಯನ್ನ ಪ್ರೀತಿಸ್ತಿದ್ದವ ಇಪ್ಪತ್ತೆರಡು ದಿನದ ಹಿಂದೆಯಷ್ಟೇ ಮನೆಯವರ ವಿರೋಧದ ನಡುವೆಯೂ ಮದುವೆಯಾಗಿದ್ದ. ಗಂಡ ಹೆಂಡ್ತಿ ಈಗ ತಾನೇ ಸಂಸಾರ ಶುರು ಮಾಡಿದ್ರು. ನಿನ್ನೆ ಚಿಕ್ಕನಾಯಕನಹಳ್ಳಿಯಲ್ಲಿರುವಂತಹ ತನ್ನ ಅಕ್ಕನ ಮನೆಗೆ ಊಟಕ್ಕೆ ಅಂತ ಹೋಗಿದ್ದ. ಮಧ್ಯಾಹ್ನದ ಊಟ ಮುಗಿಸಿ ಮನೆಗೆ ಹೊರಟವನಿಗೆ ಎದೆ ಉರಿ ಕಾಣಿಸ್ಕೊಂಡಿದೆ. ಗ್ಯಾಸ್ಟ್ರಿಕ್ ಇರಬಹುದು ಅಂತ ಬಿಸಿ ನೀರು ಕುಡಿದು ಸುಮ್ಮನಾಗಿದ್ದಾನೆ. ಆದ್ರೆ ಎದೆ ನೋವಿನ ರೂಪದಲ್ಲಿ ಬಂದ ಯಮ ಪ್ರಾಣವನ್ನೇ ತೆಗೆದಿದ್ದಾನೆ. ಮದುವೆಯಾದ ಇಪ್ಪತ್ತೆರಡೇ ದಿನಕ್ಕೆ ಹೆಣ್ಮಗಳನ್ನ ವಿಧವೆ ಮಾಡಿದ್ದಾನೆ.
ರಾಜ್ಯದಲ್ಲಿ ಸಂಭವಿಸ್ತಾ ಇರೋ ಹೃದಯಾಘಾತ ಪ್ರಕರಣಗಳು ಎಲ್ಲರನ್ನ ಬೆಚ್ಚಿ ಬೀಳಿಸ್ತಿವೆ. ಹೀಗಾಗಿ ಜಂಟಿ ಸುದ್ದಿಗೋಷ್ಠಿ ನಡೆಸಿದ ವೈದ್ಯಕೀಯ ಉನ್ನತ ಶಿಕ್ಷಣ ಸಚಿವ ಶರಣಪ್ರಕಾಶ್ ಪಾಟೀಲ್, ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್, ಕೋವಿಡ್ ಲಸಿಕೆಯಿಂದ ಹೃದಯಾಘಾತ ಆಗ್ತಿಲ್ಲ, ಯಾರೂ ಭಯ ಪಡಬೇಡಿ, ನಿಮ್ಮ ಆರೋಗ್ಯದ ಬಗ್ಗೆ ನಿಗಾ ವಹಿಸಿ ಅಂದ್ರು.
ಪೋಸ್ಟ್ ಕೋವಿಡ್ ಸರ್ಕಮ್ಸ್ಟಾನ್ಸಸ್ ಅಲ್ಲಿ ಇವತ್ತು ನಮ್ಮ ಜನರ ಬಹಳಷ್ಟು ಜೀವನ ಶೈಲಿ ಕೂಡ ಬದಲಾವಣೆ ಆಗಿದೆ. Hyper tension and life style ಅಲ್ಲಿ ಬಹಳ ವ್ಯತ್ಯಾಸ ಆಗಿದೆ. ಅಂದ್ರೆ ಅವ್ರ ಫುಡ್ ಹ್ಯಾಬಿಟ್ಸ್ ಆಗಿರ್ಬೋದು, ಸೆಡೆಂಟ್ರಿ ಲೈಫ್ ಸ್ಟೈಲ್ ಆಗಿರ್ಬೋದು, ಇದು ಬಹಳ ಮುಖ್ಯ ಇದೆ.
B C G vaccine is being given. Adult B C G ನಡೀತಾ ಇದೆ program. So adult B C G ಸುಮಾರು ಕಡೆ ಈಗ ವ್ಯಾಕ್ಸಿನೇಷನ್ ಪ್ರೋಗ್ರಾಮ್ ಚೆನ್ನಾಗಿ ಎಷ್ಟೋ ಜಿಲ್ಲೆಯಲ್ಲಿ ಚೆನ್ನಾಗಿ ಆಗ್ತಾ ಇದೆ. ಹೌದೌದು. ಸೊ ಅದು ಅದು ಕೊಡೋದ್ರಲ್ಲಿ ಅದು ಒಳ್ಳೇದು. B C G is established vaccine, ಮಕ್ಕಳಿಗೆಲ್ಲ ಕೊಡ್ತೀವಿ.
It's not a trial.
ಒಟ್ನಲ್ಲಿ ಹಾಸನದಲ್ಲಿ ಶುರುವಾಗಿದ್ದ ಹೃದಯಾಘಾತ ಸರಣಿ ಇಡೀ ಕರುನಾಡಲ್ಲಿ ಬಿರುಗಾಳಿ ಎಬ್ಬಿಸಿದೆ. ಸಣ್ಣ ಸಣ್ಣ ಮಕ್ಕಳನ್ನೂ ಬಿಡದಂತೆ ಜೀವ ತೆಗೀತಿದೆ ಅನ್ನೋದೇ ಆತಂಕ ಮೂಡಿಸಿರೋದು. Bureau report, news eighteen. ಅದು ಮೂಡ್ಬಿದ್ರೆಯ ಪ್ರತಿಷ್ಠಿತ ಕಾಲೇಜು. ಆ ಕಾಲೇಜಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಂತಹ ಯುವತಿಯ ಲೆಕ್ಚರರ್ಸ್ ಕಣ್ಣು ಹಾಕಿದ್ರು. ಪುಸಲಾಯಿಸಿ ತಮ್ಮ ಗಾಳಕ್ಕೆ ಕೆಡವಿಕೊಂಡವರು ಹುರಿದು ಮುಕ್ಕಿದ್ದಾರೆ. ಒಬ್ರಲ್ಲ ಇಬ್ರಲ್ಲ ಮೂವರು ಸೇರ್ಕೊಂಡು ಅಟ್ಟಹಾಸ ಮೆರೆದಿದ್ದಾರೆ.
ವಿದ್ಯಾರ್ಥಿನಿ ಮೇಲೆ ಲೆಕ್ಚರರ್ಗಳ ಅಟ್ಟಹಾಸ. ಮೂಡ್ಬಿದ್ರೆ ಟು ಬೆಂಗಳೂರು ಕತ್ತಲ ರಾತ್ರಿ ರಹಸ್ಯ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಅಂತೀವಿ. ಅಂದ್ರೆ ಗುರುಗಳನ್ನ ತ್ರಿಮೂರ್ತಿಗಳಿಗೆ ಹೋಲಿಸ್ತೀವಿ. ಆದ್ರೆ ಇಂಥವರು ಮಾಡೋ ಹೇಯ ಕೆಲಸಕ್ಕೆ ಗುರುಕುಲವೇ ತಲೆ ತಗ್ಗಿಸುವಂತಾಗ್ತಿದೆ. ಪಾಠ ಹೇಳ್ಕೊಡ್ಬೇಕಿದ್ದವರು ಪೋಲಿಯಾಟ ಶುರು ಮಾಡುತ್ತಿದ್ದಾರೆ. ತಮ್ಮ ಕಾಮದ ಹುಚ್ಚಿಗೆ ಅಮಾಯಕ ಹೆಣ್ಮಕ್ಕಳ ಜೀವನದ ಜೊತೆ ಚೆಲ್ಲಾಟವಾಡುತ್ತಿದ್ದಾರೆ. ಮೂಡ್ಬಿದ್ರೆಯಿಂದ ಬೆಂಗಳೂರಿನವರೆಗೆ ಹೊತ್ತಿದ್ದ ಕಾಮದ ಕಿಚ್ಚು ಹೆಣ್ಮಗಳೊಬ್ಬಳ ಬದುಕನ್ನೇ ಸರ್ವನಾಶ ಮಾಡಿದೆ. ಇವರಲ್ಲಿಬ್ರು ಮೂಡ್ಬಿದ್ರೆಯ ಪ್ರತಿಷ್ಠಿತ ಕಾಲೇಜಿನ ಉಪನ್ಯಾಸಕರು. ಒಬ್ಬ ಫಿಸಿಕ್ಸ್ ಲೆಕ್ಚರರ್ ನರೇಂದ್ರ, ಮತ್ತೊಬ್ಬ ಬಯಾಲಜಿ ಲೆಕ್ಚರರ್ ಸಂದೀಪ್. ಇವರ ಜೊತೆಗಿದ್ದವನೇ ಕಾಮುಕ ಅನೂಪ್. ಕಳೆದೊಂದು ವರ್ಷದಿಂದೆ ವಿದ್ಯಾರ್ಥಿನಿ ಮೇಲೆ ಕಣ್ಣಿಟ್ಟಿದ್ದ ಫಿಸಿಕ್ಸ್ ಲೆಕ್ಚರರ್ ನರೇಂದ್ರ ನೋಟ್ಸ್ ಕೊಡೋ ನೆಪದಲ್ಲಿ ಆತ್ಮೀಯನಾಗಿದ್ದ. ನಂತರ ಚಾಟಿಂಗು ಕಾಲಿಂಗು ಅಂತ ಹೆಣ್ಮಗಳ ತಲೆ ಕೆಡಿಸಿದ್ದಾನೆ. ಕೊನೆಗೆ ಮಾತಲ್ಲೇ ಮರಳು ಮಾಡಿದವ ಬೆಂಗಳೂರಿನ ಮಾರತ್ಹಳ್ಳಿಯ ತನ್ನ ಸ್ನೇಹಿತನ ರೂಮ್ಗೆ ಕರ್ಕೊಂಡು ಹೋಗಿ ಹುರಿದು ಮುಕ್ಕಿದ್ದ. ನಂತರ ಈ ವಿಷಯವನ್ನ ಯಾರಿಗೂ ಹೇಳದಂತೆ ಬೆದರಿಕೆ ಹಾಕಿದ್ನಂತೆ.
ಸಂತ್ರಸ್ತ ಕೊಟ್ಟಿರೋ ಕಂಪ್ಲೇಂಟ್ ಮೇಲೆ ಎಫ್ ಐ ಆರ್ ಮಾಡಿ ಆ ಕೇಸಲ್ಲಿ ಮೂರು ಜನ ಅರೆಸ್ಟ್ ಮಾಡಿ ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ದೀವಿ.
ಆಗಿದೆ. ಅದ ನಂತರ ನಾವು ಮತ್ತೆ ಕಂಪ್ಲೇಂಟ್ ತೊಗೊಂಡಿದ್ದೀವಿ. ಕಂಪ್ಲೇಂಟ್ ತೊಗೊಂಡ ನಂತರ ಇನ್ವೆಸ್ಟಿಗೇಷನ್ ಡೀಟೇಲ್ ಆಗಿ ಮಾಡಿದ ನಂತರ ಯಾರು ಮಾಡಿದ್ದಾರೆ, ಯಾರು ಸಪೋರ್ಟ್ ಮಾಡಿದ್ದಾರೆ, ಮೂರು ಜನ ಅರೆಸ್ಟ್ ಮಾಡಿದ್ವಿ.
ಈ ನರೇಂದ್ರ, ಸಂದೀಪ ಹಾಗೂ ಅನೂಪ್ ಎಲ್ಲರೂ ಸ್ನೇಹಿತರೆ. ನರೇಂದ್ರನ ಕಾಮಕೇಳಿ ಮುಗೀತಿದ್ದಂತೆ ಬಯಾಲಜಿ ಉಪನ್ಯಾಸಕನ ಕಾಮದ ದಾಹ ಮಿತಿಮೀರಿತ್ತು. ನರೇಂದ್ರನ ನಂತರ ಲೆಕ್ಚರರ್ ಸಂದೀಪ ಹೆಣ್ಮಗಳ ಹಿಂದೆ ಬಿದ್ದಿದ್ದ. ಯುವತಿ ವಿರೋಧ ವ್ಯಕ್ತಪಡಿಸ್ತಿದ್ದಂತೆ ನರೇಂದ್ರನ ಜೊತೆಗಿರೋ ಫೋಟೋ ವಿಡಿಯೋ ತನ್ನ ಬಳಿ ಇದೆ ಅಂತ ಬ್ಲ್ಯಾಕ್ ಮೇಲ್ ಮಾಡಿದ್ದ. ಇದನ್ನೇ ಅಸ್ತ್ರ ಮಾಡಿಕೊಂಡು ಮಾರಥಳ್ಳಿಯ ಸ್ನೇಹಿತನ ರೂಮ್ಗೆ ಕರ್ಕೊಂಡು ಹೋಗಿ ಅತ್ಯಾಚಾರ ಮಾಡಿದ್ದ. ಇವರಿಬ್ಬರ ಕಾಮದ ದಾಹ ತೀರ್ತಿದ್ದಂತೆ ಸ್ನೇಹಿತ ಅನೂಪ್ ಅಸಲಿಯಾಟ ಶುರು ಮಾಡಿದ್ದಾನೆ. ಯಾಕಂದ್ರೆ ಯುವತಿಯನ್ನ ಕಾಂಟ್ಯಾಕ್ಟ್ ಮಾಡಿದ್ದ ಈತ, ನನ್ನ ರೂಮ್ನಲ್ಲಿ ಸಿಸಿಟಿವಿ ಇದೆ, ನಿನ್ನ ವಿಡಿಯೋಗಳೆಲ್ಲ ನನ್ನ ಬಳಿ ಇವೆ ಅಂತ ಬೆದರಿಕೆ ಹಾಕಿದ್ದ. ಅಷ್ಟೇ ಅಲ್ಲ, ನಾನು ಹೇಳಿದಂತೆ ಕೇಳದಿದ್ರೆ ಸಿಸಿಟಿವಿ ವಿಡಿಯೋ ವೈರಲ್ ಮಾಡ್ತೀನಿ ಅಂತ ಬೆದರಿಕೆ ಹಾಕಿ ಅತ್ಯಾಚಾರ ಮಾಡಿದ್ದನಂತೆ. ಹೆಣ್ಮಗಳೊಬ್ಬಳನ್ನ ಮೂವರೂ ಸೇರ್ಕೊಂಡು ಹುರಿದು ಮುಕ್ಕಿದ್ರೂ ಇವರ ಕಾಮದ ದಾಹ ನಿಂತಿರಲಿಲ್ಲ. ಮೂಡ್ಬಿದ್ರೆಯಿಂದ ಬೇರೆ ಕಡೆ ವಿದ್ಯಾಭ್ಯಾಸಕ್ಕೆ ಹೋಗಿದ್ದ ಯುವತಿಗೆ ಟಾರ್ಚರ್ ಕೊಡುವುದಕ್ಕೆ ಶುರು ಮಾಡಿದ್ದಾರೆ. ಯಾವಾಗ ಇವರ ಕಾಟ ಜಾಸ್ತಿ ಆಯ್ತೋ ಸಂತ್ರಸ್ತೆ ಯುವತಿ ತನ್ನ ಹೆತ್ತವರ ಬಳಿ ಎಲ್ಲ ವಿಷಯ ಹೇಳ್ಕೊಂಡಿದ್ದಾಳೆ. ಕುಟುಂಬಸ್ಥರು ಮಹಿಳಾ ಆಯೋಗದ ಮೊರೆ ಹೋಗ್ತಿದ್ದಂತೆ ಮಾರತಹಳ್ಳಿ ಪೊಲೀಸರು ಮೂವರು ಕಾಮುಕರನ್ನ ಬಂಧಿಸಿದ್ದಾರೆ.
ಆ ಮಗುವಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಮಾಡ್ತಾ ಆ ಹೆಣ್ಣು ಮಗಳನ್ನ ಶೋಷಣೆ ಮಾಡ್ತಿರ್ತಾರೆ. ಇದಕ್ಕೆ ಒಬ್ಬನಿಂದ ಒಬ್ಬ, ಒಬ್ಬನಿಂದ ಒಬ್ಬ, ಇನ್ನೊಬ್ಬ ಹೇಳ್ತಾನೆ ಸಿ ಸಿ ಟಿವಿ ಇದೆ, ನಾನು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ, ಈ ತರ ಎಲ್ಲ. ಆ ಮಗುಗೆ ಯಾವಾಗ ಬ್ಲ್ಯಾಕ್ ಮೇಲ್ ಜಾಸ್ತಿ ಆಗ್ತಾ ಬಂತು ಅವಾಗ ಆಯೋಗಕ್ಕೆ ಬರ್ತಾಳೆ. ಬಂದ್ಮೇಲೆ ನಾವು ಅಲ್ಲಿ ಡಿ ಸಿ ಪಿಗೆ ಬರಿತೀವಿ. ಡಿ ಸಿ ಪಿಗೆ ಬರೆದ ನಂತರ ಅಲ್ಲಿ ನಮ್ಮ local police station police inspector ಅವರು ಮೂರು ಜನನ ಅರೆಸ್ಟ್ ಮಾಡಿ ಇವಾಗ ಜೈಲಲ್ಲಿದ್ದಾರೆ.
ತನಿಖೆ ನಡೆಸ್ತಿರೋ ಪೊಲೀಸರು ಮೂವರ ಮೊಬೈಲ್ ಜಾಲಾಡಿದ್ದಾರೆ. ಆದ್ರೆ ಯಾವುದೇ ವಿಡಿಯೋಗಳಿಲ್ಲ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗಿದೆ. ಆದ್ರೆ ತಮ್ಮ ಪಾಪದ ಕೃತ್ಯವನ್ನೇ ಬಂಡವಾಳ ಮಾಡಿಕೊಂಡು ಅಟ್ಟಹಾಸ ಮೆರೆದಿದ್ರು. ಒಟ್ನಲ್ಲಿ ತಿದ್ದಿ ಬುದ್ಧಿ ಹೇಳ್ಬೇಕಿದ್ದವರೇ ಮಣ್ಣು ತಿನ್ನೋ ಕೆಲಸ ಮಾಡಿದ್ರೆ ಏನ್ ಹೇಳ್ಬೇಕು ಹೇಳಿ? ಕಾರ್ತಿಕ್ ಜೊತೆ Gangadhar Vagata, crime bureau, news eighteen.
ಕಾರ್ಕಳದಲ್ಲಿ ಎದ್ದಿದ್ದ ಪರಶುರಾಮ ಮೂರ್ತಿಯ ವಿವಾದ ಹೊಸ ಸ್ವರೂಪ ಪಡೆದಿದೆ. ಬಿಜೆಪಿ ನಾಯಕರು ಕಂಚಿನ ಮೂರ್ತಿ ಅಂದ್ರು, ಕಾಂಗ್ರೆಸ್ ಫೈಬರ್ ಅಂದಿತ್ತು. ಆದ್ರೀಗ ಪೊಲೀಸರು ಸಲ್ಲಿಸಿದಂತಹ ಚಾರ್ಜ್ ಶೀಟ್ನಲ್ಲಿ ಅಸಲಿ ಸತ್ಯ ರಿವೀಲ್ ಆಗಿದೆ.
ಕಂಚಲ್ಲ, ಫೈಬರ್ ಅಲ್ಲ, ಬಯಲಾಯ್ತು ಹಿತ್ತಾಳೆ ರಹಸ್ಯ.
ಖಾಕಿ ಚಾರ್ಜ್ ಶೀಟ್ನಲ್ಲಿತ್ತು ಥೀಮ್ ಪಾರ್ಕ್ ಅಸಲಿ ಬಣ್ಣ. ಉಡುಪಿ ಜಿಲ್ಲೆಯ ಕಾರ್ಕಳ ಎಂದಾಕ್ಷಣ ಅದೆಷ್ಟೋ ಪ್ರವಾಸಿ ತಾಣಗಳು ಬಂದು ಹೋಗ್ತಾವೆ. ಬಾಹುಬಲಿ ಬೆಟ್ಟ, ಚತುರ್ಮುಖ ಬಸದಿ, ಕಾರ್ಕಳ ಕೋಟೆ, ರಾಮಸಮುದ್ರ ಕೆರೆ, ಹೀಗೆ ಸಾಕಷ್ಟು ಟೂರಿಸಂ ಸ್ಥಳಗಳು ಪ್ರವಾಸಿಗರನ್ನ ಕೈಬೀಸಿ ಕರೆಯುತ್ತವೆ. ಇಂತಹ ಪ್ರವಾಸಿ ತಾಣಗಳ ಸಾಲಿಗೆ ಎರಡು ವರ್ಷದ ಹಿಂದೆ ಪರಶುರಾಮನ ಥೀಮ್ ಪಾರ್ಕ್ ಸಹ ಸೇರಿತ್ತು. ಬೈಲೂರಿನ ಸಮೀಪದಲ್ಲಿರುವ ಉಮಿಕಲ್ಲು ಬೆಟ್ಟದಲ್ಲಿ ಈ ಥೀಮ್ ಪಾರ್ಕ್ ತಲೆಗೆತ್ತಿ ನಿಂತಿತ್ತು. ಆದರೆ ಕೆಲವೇ ದಿನಗಳಲ್ಲಿ ಪರಶುರಾಮನ ಮೂರ್ತಿ ಭಿನ್ನವಾಗಿತ್ತು. ಇಲ್ಲಿಂದಲೇ ನೋಡಿ ವಿವಾದ ಸೃಷ್ಟಿಯಾಗಿದ್ದು. ಬಿಜೆಪಿಯವರು ಕಂಚಿನ ಮೂರ್ತಿ ಅಂದ್ರೆ ಕಾಂಗ್ರೆಸ್ನವರು ಫೈಬರ್ ಅಂತಿದ್ರು. ಥೀಮ್ ಪಾರ್ಕ್ ಹೆಸರಲ್ಲೂ ಭಾರೀ ದುಡ್ಡು ಹೊಡೆದಿದ್ದಾರೆ ಅಂತ ಕಾಂಗ್ರೆಸ್ ಮುಗಿಬಿದ್ದಿತ್ತು. ಇದೀಗ ಪೊಲೀಸರು ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ್ದು ಅಸಲಿ ಕಥೆ ಬಟಾ ಬಯಲಾಗಿದೆ. ಕಂಚು ಅಲ್ಲ, ಫೈಬರ್ರು ಅಲ್ಲ, ಹಿತ್ತಾಳೆ ಅನ್ನೋದು ರಿವೀಲ್ ಆಗಿದೆ. ಥೀಮ್ ಪಾರ್ಕ್ ಅನ್ನೋದು ಮಾಜಿ ಸಚಿವ ಸುನೀಲ್ ಕುಮಾರ್ ರವರ ಕನಸಿನ ಕೂಸು. ಹೀಗಾಗಿ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆಗಿನ ಮುಖ್ಯಮಂತ್ರಿ ಬಸವರಾಜ್ ಬೊಮ್ಮಾಯಿ ಪರಶುರಾಮನ ಥೀಮ್ ಪಾರ್ಕ್ ಉದ್ಘಾಟನೆ ಮಾಡಿದ್ರು. ಯಾವಾಗ ಕಂಚು ಫೈಬರ್ ಅನ್ನೋ ಕಳಂಕ ಅಂಟಿಕೊಳ್ತು, ಪ್ರವಾಸಿ ತಾಣಕ್ಕೆ ದೊಡ್ಡ ಹೊಡೆತ ಕೊಟ್ಟಿತ್ತು.
ಉಮಿಕಲ್ ಬೆಟ್ಟದ ಮೇಲೆ ನಿರ್ಮಾಣಗೊಂಡಿರುವ ಪರಶುರಾಮನ ಪ್ರತಿಮೆ ಅದು ಕಂಚಿನದ್ದು ಅಲ್ಲ ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದೆ. ಅದರ ಜೊತೆಯಲ್ಲಿ ಪ್ರತಿಮೆಯನ್ನು ನಿರ್ಮಾಣ ಮಾಡಿದ ಕೃಷ್ಣ ನಾಯಕ್, ನಿರ್ಮಿತಿ ಕೇಂದ್ರದ ಅರುಣ್ ಮತ್ತು ಇನ್ನೊಬ್ಬರ ಇಂಜಿನಿಯರ್ನ ಮೂರು ಜನರ ವಿರುದ್ಧ ವಂಚನೆ, ಒಳಸಂಚು, ನಂಬಿಕೆ ದ್ರೋಹ ಮತ್ತು ಸಾಕ್ಷಿನಾಶ ಈ ಮೂರು ಗಂಭೀರವಾದ ಆರೋಪಗಳನ್ನು ಹೊರಿಸಿ ಅವರ ಮೇಲೆ ಕೇಸು ದಾಖಲು ಮಾಡಿ ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡಿದೆ.
ಸುದೀರ್ಘ ತನಿಖೆ ನಡೆಸಿದ ಪೊಲೀಸರು ಹಾಗೂ ತಜ್ಞರು ಅಸಲಿ ಸತ್ಯ ಬಯಲಿಗೆಳೆದಿದ್ದಾರೆ. ಮೂರ್ತಿ ಕಂಚಿನದ್ದಲ್ಲ, ಹಿತ್ತಾಳೆಯದ್ದು ಅನ್ನೋ ವರದಿ ನೀಡಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯಿಸಿದ ಶಾಸಕ ಸುನೀಲ್ ಕುಮಾರ್, ಥೀಮ್ ಪಾರ್ಕ್ ವಿರುದ್ಧ ಕಾಂಗ್ರೆಸ್ನವರು ಅಪಪ್ರಚಾರ ಮಾಡಿದ್ರು ಅಂತ ಹರಿಹಾಯ್ದ್ರು.
ಪರಶುರಾಮ ಥೀಮ್ ಪಾರ್ಕಿನ ಕುರಿತಂತೆ ಕಾಂಗ್ರೆಸ್ಸು ನಿರಂತರವಾಗಿ ಮಾಡ್ತಾ ಇದ್ದಂತಹ ಆರೋಪ ಇವತ್ತು ಸುಳ್ಳಾಗಿರುವಂಥದ್ದು ಚಾರ್ಜ್ ಶೀಟ್ ಮುಖಾಂತರ ನಿನ್ನೆ ಗೊತ್ತಾಗಿದೆ. ಕಾರ್ಕಳ ಕಾಂಗ್ರೆಸ್ಸಿನ ಆರೋಪಗಳನ್ನ ವಿಮರ್ಶೆ ಮಾಡದೆ, ಚರ್ಚೆ ಮಾಡದೆ ರಾಜ್ಯದ ಕಾಂಗ್ರೆಸ್ ನಾಯಕರು, ಮಂತ್ರಿಗಳೆಲ್ಲರೂ ಕೂಡ ವಿನಾಕಾರಣ ಸುಳ್ಳು ಕಟ್ಟು ಕಟ್ಟುಕತೆಗಳನ್ನ ಸೃಷ್ಟಿಸುವಂತ ಪ್ರಯತ್ನಕ್ಕೂ ಕೂಡ ಇದು ಸೋಲಾಗಿದೆ ಅಂತ ನಾನು ಅನ್ಕೊಳ್ತೇನೆ.
ಒಟ್ನಲ್ಲಿ ಪರಶುರಾಮನ ಮೂರ್ತಿ ವಿವಾದಕ್ಕೆ ತೆರೆ ಬಿದ್ದಿದ್ದು. ಕಂಚಿನ ಮೂರ್ತಿ ಅಂತ ಅಬ್ಬರಿಸಿದ್ದ ಬಿಜೆಪಿ ನಾಯಕರು ತಣ್ಣಗಾಗಿದ್ದಾರೆ. ಫೈಬರ್ ಮೂರ್ತಿ ಅಂತ ಆರೋಪಗಳ ಸುರಿಮಳೆಗೈದಿದ್ದ ಕಾಂಗ್ರೆಸ್ಸಿಗರು ಸೈಲೆಂಟ್ ಆಗಿದ್ದಾರೆ. ಹೀಗಾಗಿ ಪರಶುರಾಮನ ಮೂರ್ತಿ ಮತ್ತೆ ಪುನರ್ನಿರ್ಮಾಣ ಆಗತ್ತಾ ಕಾದು ನೋಡಬೇಕು. Ganesh Saibrakatte, news eighteen, Udupi.
Panchamasali ಪೀಠದಲ್ಲಿ ಇವತ್ತು ದೊಡ್ಡ ಹೈಡ್ರಾಮವೇ ನಡೆದೋಯ್ತು. ಸ್ವಾಮೀಜಿ ವಿರುದ್ಧ ಸಿಡಿದೆದ್ದಿದ್ದ ಪೀಠದ ಟ್ರಸ್ಟ್ ಅಧ್ಯಕ್ಷ ಕಾಶಪ್ಪನವರ್ ಪಂಚಮಸಾಲಿ ಪೀಠಕ್ಕೆ ಬೀಗ ಜಡಿದಿದ್ರು. ಇನ್ನೇನು ವಿವಾದ ಧಗಧಗಿಸುತ್ತೆ ಅನ್ನುವಷ್ಟರಲ್ಲಿ ಸುಖಾಂತ್ಯ ಕಂಡಿದೆ.
ಯಾವುದೇ ಸಮುದಾಯವಿರಬಹುದು, ಸಂಘಟನೆ ಇರಬಹುದು, ರಾಜಕೀಯ ಹುಳ ಅನ್ನೋದು ಅದರಲ್ಲಿ ಸೇರಿದ್ರೆ ಸಮಸ್ಯೆ ಅನ್ನೋದು ಕಟ್ಟಿಟ್ಟ ಬುತ್ತಿ. ಪಂಚಮಸಾಲಿ ಸಮುದಾಯದಲ್ಲೂ ಈಗ ಅದೇ ಆಗಿದೆ. ಟೂ ಎ ಮೀಸಲಾತಿಗಾಗಿ ಪಕ್ಷಾತೀತವಾಗಿ ಸಂಘಟಿತವಾಗಿ ಹೋರಾಡುತ್ತಿದ್ದ ಸಮುದಾಯ ಈಗ ಬಣಗಳಾಗಿ ಛಿದ್ರ ಛಿದ್ರವಾಗಲು ಶುರುವಾಗಿದೆ. ಅದು ಅದ್ಯಾವ ಮಟ್ಟಿಗೆ ಅಂದ್ರೆ ಸಮುದಾಯದ ಆರಾಧನೆಯ ಕೇಂದ್ರವಾಗಿರೋ ಮಠದ ಪೀಠಕ್ಕೆ ಬೀಗ ಹಾಕುವ ಮಟ್ಟಿಗೆ ಬಂದು ನಿಂತಿದೆ. ಸ್ವಾಮೀಜಿ ಮತ್ತು ಅಧ್ಯಕ್ಷರ ಮಧ್ಯೆ ಮುಸುಕಿನ ಗುದ್ದಾಟ. ಕೂಡಲ ಸಂಗಮ ಪಂಚಮಸಾಲಿ ಪೀಠಕ್ಕೆ ಬಿತ್ತು ಬೀಗ.
ನಾನೇ ಅದನ್ನ ಬೀಗ ಹಾಕ್ಸಿದ್ದು, ಗೇಟ್ ಹಾಕಿಸ್ಬಿಟ್ಟು ಹೊಸ ಗೇಟ್ ಮಾಡಿದ್ದು.
ಬೀಗ ಹಾಕಿದವರು ಮನವೊಲಿಸೋ ಪ್ರಯತ್ನ ಮಾಡಿದ್ದಾರೆ. ಮಾಡಿದ್ರೆ ನಾವು ಒಳಗೆ ಹೋಗ್ತೀವಿ. ಇಲ್ಲ ಬೇಡ ಬುದ್ಧಿ, ಇಲ್ಲೇ ಭಕ್ತಿ ಮನೆಗಿದ್ಯಪ್ಪ ಅಂದ್ರೆ ಅಲ್ಲೇ ಪೊಲೀಸರು ಯಾರು.
ಪಂಚಮಸಾಲಿ ಸಮುದಾಯದಲ್ಲಿ ಟೂ ಎ ಮೀಸಲಾತಿಗಾಗಿ ನಡೆದ ಹೋರಾಟ ಒಂದಾ ಎರಡ. ಕೂಡಲ ಸಂಗಮ ಪೀಠದ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ನೇತೃತ್ವದಲ್ಲಿ ಅದೆಷ್ಟೋ ಪ್ರತಿಭಟನೆ, ರಸ್ತೆ ತಡೆ, ಪಾದಯಾತ್ರೆ ಹೀಗೆ ಸಾಲು ಸಾಲು ಹೋರಾಟಗಳು ನಡೆದಿದ್ವು. ಕಳೆದ ಬಾರಿ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿದ್ದ ಅವಧಿಯಲ್ಲಿ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಜೊತೆಗೆ ಸದ್ಯ ಕಾಂಗ್ರೆಸ್ ಶಾಸಕರಾಗಿರೋ ವಿಜಯಾನಂದ ಕಾಶಪ್ಪನವರ್ ಮುಂಚೂಣಿಯಲ್ಲಿದ್ದರು. ಕೂಡಲ ಸಂಗಮದಿಂದ ಬೆಂಗಳೂರಿನವರೆಗೆ ನಡೆದ ಪಾದಯಾತ್ರೆಯಲ್ಲೂ ಕಾಶಪ್ಪನವರ್ ಪ್ರಮುಖ ಪಾತ್ರ ವಹಿಸಿದ್ರು. ಇನ್ನೂ ಆಗ ಬಿಜೆಪಿಯಲ್ಲಿದ್ದ ಬಸನಗೌಡ ಪಾಟೀಲ್ ಯತ್ನಾಳ್ ಕೂಡ ಪ್ರಮುಖ ಪಾತ್ರ ವಹಿಸಿದ್ರು. ಇವರೆಲ್ಲರ ಹೋರಾಟದ ಫಲವಾಗಿ ಚುನಾವಣೆ ಸಮೀಪದಲ್ಲಿ ಟೂ ಎ ಮೀಸಲಾತಿಗೆ ಬದಲಾಗಿ ಟೂ ಡಿ ಮೀಸಲಾತಿಯನ್ನ ಬಿಜೆಪಿ ಸರ್ಕಾರ ಘೋಷಣೆ ಮಾಡಿತ್ತು. ಇದನ್ನ ಒಪ್ಪಿಕೊಳ್ಳಬೇಕೋ ಬೇಡವೋ ಅನ್ನೋ ವಿಚಾರದಲ್ಲಿ ಗೊಂದಲ ಶುರುವಾಗಿತ್ತು. ಇತ್ತ ಸ್ವಾಮೀಜಿ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲೂ ಸಮುದಾಯಕ್ಕಾಗಿ ತಮ್ಮ ಹೋರಾಟ ಮುಂದುವರೆಸಿದ್ರು. ಇದಕ್ಕೆ ಸ್ವಾಮೀಜಿಯೊಂದಿಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಕೈಜೋಡಿಸಿದ್ರು. ಕಳೆದ ವರ್ಷ ಬೆಳಗಾವಿಯಲ್ಲಿ ನಡೆದ ಚಳಿಗಾಲದ ಅಧಿವೇಶನದಲ್ಲಿ ಸುವರ್ಣಸೌಧ ಮುತ್ತಿಗೆಗೆ ಸ್ವಾಮೀಜಿ ಕರೆ ನೀಡಿದ್ರು. ಇದು ಕಾಂಗ್ರೆಸ್ ಶಾಸಕ ವಿಜಯಾನಂದ ಕಾಶಪ್ಪನವರ ಕಣ್ಣನ್ನ ಕೆಂಪಾಗಿಸಿತ್ತು. ಸ್ವಾಮೀಜಿಯದ್ದು ಏಕಪಕ್ಷೀಯ ನಿರ್ಧಾರ ಅಂತ ವಾಗ್ದಾಳಿ ನಡೆಸಿದ್ರು. ಇನ್ನು ಸ್ವಾಮೀಜಿ ಜೊತೆ ಯತ್ನಾಳ್ ಹೋರಾಟದಲ್ಲಿ ಭಾಗಿಯಾಗ್ತಿದ್ದಂತೆ ಕಾಶಪ್ಪನವರ್ ಕೆರಳಿ ಕೆಂಡವಾಗಿದ್ರು. ಅಷ್ಟೇ ಅಲ್ಲ, ಬಿಜೆಪಿಯಿಂದ ಯತ್ನಾಳ್ ಉಚ್ಚಾಟನೆ ಬಳಿಕ ಸ್ವಾಮೀಜಿ ಜೊತೆ ಮತ್ತಷ್ಟು ಹತ್ತಿರವಾಗಿದ್ರು. ಇದರಿಂದ ಮತ್ತಷ್ಟು ಸಿಟ್ಟಾಗಿದ್ದ ಕಾಶಪ್ಪನವರ್ ನೇರವಾಗಿ ಪೀಠಾಧಿಪತಿ ವಿಚಾರಕ್ಕೆ ಎಂಟ್ರಿಯಾಗಿದ್ದಾರೆ. ಮಠದಲ್ಲಿ ಅನೈತಿಕ ಚಟುವಟಿಕೆಗಳು ನಡೆಯುತ್ತಿವೆ, ಇವನ್ನೆಲ್ಲ ತಡೀತೀನಿ ಅಂತ ಘರ್ಜಿಸಿದ್ದ ಕಾಶಪ್ಪನವರ್ ಮೊನ್ನೆ ರಾತ್ರಿ ಮಠಕ್ಕೆ ಬೀಗ ಹಾಕಿಸಿದ್ದಾರೆ.
ಅಲ್ಲಿ ಬೀಗ ಬಾಗ್ಲಿರ್ಲಿಲ್ಲ, ಗೇಟ್ ಇರ್ಲಿಲ್ಲ. ಈ ಪುಡಾರಿಗಳು ಬಂದು ಅಲ್ಲಿ ಕುಡಿಯೋದು, ಈ ತರ ಚಟುವಟಿಕೆಗಳನ್ನು ಮಾಡೋದಕ್ಕೆ ನನಗೆ ಗಮನಕ್ಕೆ ಬಂದಿದ್ದಕ್ಕೆ ನಾನೇ ಅದನ್ನ ಬೀಗ ಹಾಕ್ಸಿದ್ದು. ಅದು ರಕ್ಷಣೆ ಮಾಡೋದಕ್ಕೆ, ಮಠ ರಕ್ಷಣೆ ಮಾಡೋದಕ್ಕೆ. ಮಠಕ್ಕೆ ಯಾರಿಗೂ ಬರ್ಬೇಡ ಹೋಗ್ಬೇಡ ಅಂತ ನಾನು ಹೇಳಿಲ್ಲಲ್ಲ.
ಇದರಿಂದ ಕೆರಳಿದ ಶ್ರೀಗಳ ಬೆಂಬಲಿತ ಭಕ್ತರು ಮತ್ತು ಕೆಲ ಪ್ರಮುಖರು ಬೀಗ ಮುರಿದು ಮಠದ ಒಳಗೆ ನುಗ್ಗಿದ್ದಾರೆ. ಹೀಗಾಗಿ ಮಠಕ್ಕೆ ಅಕ್ರಮವಾಗಿ ನುಗ್ಗಿದ್ದೂ ಅಲ್ಲದೆ ಜೀವ ಬೆದರಿಕೆ ಹಾಕಿದ್ದಾರೆ ಅಂತ ಸ್ವಾಮೀಜಿ ಬೆನ್ನಿಗಿದ್ದ ಏಳು ಜನರ ವಿರುದ್ಧ ಎಫ್ಐಆರ್ ದಾಖಲಿಸಿದ್ದಾರೆ.
ಎಲ್ಲ ಬೆಳವಣಿಗೆಗಳ ಮಧ್ಯೆ ಮಠದ ಟ್ರಸ್ಟಿಗಳು ದಿಢೀರ್ ಸಭೆ ಸೇರಿ ಚರ್ಚೆ ನಡೆಸಿದ್ರು. ಸ್ವಾಮೀಜಿ ಹಾಗೂ ಟ್ರಸ್ಟ್ ಮುಖಂಡರ ಮಧ್ಯೆ ನಡೆದ ಸಭೆ ಸುಖಾಂತ್ಯ ಕಂಡಿದ್ದು, ಸಂಘರ್ಷ ತಾತ್ಕಾಲಿಕ ಶಮನ ಕಂಡಿದೆ. ಸಭೆ ಬಳಿಕ ಮಾತನಾಡಿದ ಶ್ರೀಗಳು, ಕಾಶಪ್ಪನವರ ಹಾಗೂ ನಾನು ಗುರು ಶಿಷ್ಯರು, ಅವರು ತಪ್ಪು ತಿಳಿದಿದ್ದಾರೆ ಅಷ್ಟೇ ಅಂತ ಸಮಜಾಯಿಷಿ ಕೊಟ್ರು.
ಗುರು ಶಿಷ್ಯರು ನಮ್ಮಲ್ಲಿ ಯಾವ ಏನೋ ಸಣ್ಣ ಪುಟ್ಟ ಸಣ್ಣ ಪುಟ್ಟಕ್ಕೇನೆ ಭಿನ್ನಾಭಿಪ್ರಾಯ ಬಂದಿರೋದು. ಎಲ್ಲ ಎಲ್ಲ ಎಲ್ಲರ ಜೊತೆ ಸಮಾಜ ಚೆನ್ನಾಗೈತೆ. ಅವ್ರವ್ರ ದೃಷ್ಟಿಕೋನದಲ್ಲಿ ನಮ್ಮ ಬಗ್ಗೆ ತಪ್ಪು ತಿಳ್ಕೊಂಡ್ರು. ಅದನ್ನು ಮುಕ್ತ ಬಂದು ಬಗೆಹರಿಸ್ಕೊಂಡು ಮುಗಿದು ಹೋಗ್ತದೆ. ನಮ್ಮಲ್ಲಿ ಯಾವುದೇ ರೀತಿಯ ಭಿನ್ನಾಭಿಪ್ರಾಯ ಇಲ್ಲ. ಅವ್ರ ಇವರ ಹೇಳಿಕೆಗಳು ಮಾತುಗಳು ಕೇಳಿ ಹಿಂಗೆ ಭಿನ್ನಾಭಿಪ್ರಾಯ ಬಂದಿರ್ಬೋದು. ಅವರು ನಮ್ಮ ಜೊತೆ ಮುಕ್ತ ಕೂತ್ಕೊಂಡು ಮಾತಾಡಿ ಬಗೆಹರಿಸ್ಕೊಂಡ್ಬಿಟ್ರೆ ಅಷ್ಟೇ.
ಒಟ್ನಲ್ಲಿ ಮತ್ತೆ ಕೂಡಲ ಸಂಗಮದ ಪಂಚಮಸಾಲಿ ಸಮುದಾಯದಲ್ಲಿ ಅಸಮಾಧಾನ ಭುಗಿಲೆದ್ದಿದೆ. ಮಠಕ್ಕೆ ಮೂರು ಕಾಸಿನ ಬೀಗ ಹಾಕೋ ಮೂಲಕ ಜ್ವಾಲೆಗೆ ತುಪ್ಪ ಸುರಿದಿದ್ದಾರೆ. ಸದ್ಯಕ್ಕೆ ಸಂಧಾನವಾಗಿದ್ರೂ ಮುಂದೆ ಇದು ಮತ್ತಷ್ಟು ಸ್ಫೋಟಗೊಳ್ಳುವುದರಲ್ಲಿ ಯಾವುದೇ ಸಂದೇಹವಿಲ್ಲ. Bureau report, news eighteen.